ಆಮೇಲೆ ಮೊನ್ನೆ ಕೆಲವೊಂದು ಹತ್ರ ನೋಡಿದೆ ನಾನು, ಅವರು ಕೆಲವೊಬ್ರು ಹೇಳವ್ರೆ ಎಲ್ಲಿ ಕೊಟ್ಟವ್ರೆ ಇದು ಈ ಥರ ಇದು ಮಾಡ್ಬೇಕಂತ ಅಂತ. ಇವಾಗ ನನ್ನ ಮನೆಕ ನಾನು ಸಗಣಿನ ಉಜ್ಕೊಂಬೋದು, ಇನ್ನೊಂದನ ಮಾಡ್ಬೋದು. ಕಂಡೋರ್ ಮನೆಗೆ ಹೋಗಿ ಉಜ್ಜಕ್ಕೆ ಹೋದ್ರೆ ಬಿಡ್ತಾರಾ?
ಇಲ್ಲ ಅಣ್ಣ.
ಆ ಅದಕ್ಕೆ ಒಂದು ನೀತಿ ನಿಯಮ ಅನ್ನೋದು ಇರಬೇಕು ಅಲ್ವಾ?
ಹೌದು.
ಅದ್ರಕ್ಕೆ ಯಾಕೆ ಹೇಳ್ತೀನಿ ಅಂತಂದ್ರೆ ಸೆಮೆನ್ ಅನ್ನೋದು ಗೌರ್ಮೆಂಟ್ನಿಗೆ ಅಪ್ರೂವಲ್ಡಾಗಿ ಬರಬೇಕು. ಯಾಕಂತಂದ್ರೆ ಓರಿಕೆ ಏನು ರೋಗ ಐತೆ, ಇಲ್ಲ ಅದರಿಂದ ಇನ್ಫೆ ಇದು ಇನ್ಫೆಕ್ಷನ್ಸ್ ಏನು ಬರ್ತದೆ, ಇಲ್ಲ ಯಾವ ರೀತಿ ಅದು ವೀರ್ಯಾಣು ಯಾವ ಮಟ್ಟಕ್ಕೈತೆ, ಯಾವ ಥರ ಐತೆ ಅನ್ನೋದು ಬೇಕು ಅಲ್ವಾ?
ಇನ್ಫೆಕ್ಷನ್. ಹೌದು.
ನಾನೊಂದು ಡಬ್ಬ ಇಕ್ಕೊಂಡು ಅದ್ರ ಒಳಗಡೆ ಹಾಕೊಂಡು ಮನೆ ಮನೆ ಹೋಗಿ ಹಾಕಕ್ಕತ್ತದ? ಗೌರ್ಮೆಂಟ್ ಏನಕ್ಕೆ ಬೇಕು? ಅವಾಗ ಅಷ್ಟು ಕೋಟ್ಯಾಂತರ ರೂಪಾಯಿ ದುಡ್ಡು ಏನಕ್ಕೆ ಸೆಲವು ಮಾಡಬೇಕು ಅಲ್ವಾ? ಆ ಕಾರಣಕ್ಕೆ ಇದು ಯಾರೊಬ್ರು ಸ್ವಾರ್ಥಕ್ಕೂ ಬಲಿ ಆಗಕ್ಕಾಗಲ್ಲ, ಆಗೋದು ಇಲ್ಲ ಬಿಡ್ರಿ. ಒಂದು ಕಾಲ ಇತ್ತು, ಇವಾಗ ಎಲ್ಲ ಇಲ್ಲ. ಹಳ್ಳಿ ಕಾರ ಅಂತಂದ್ರೆ ಮಗು ಕೂಡ ಹೇಳ್ತದೆ. ಮೊನ್ನೆ ಇಷ್ಟುದ್ದ ಹುಡುಗನ್ ಬಂದಿದ್ನಣ್ಣ ಇಲ್ಲಿ ನಮ್ಮ ಆಂಧ್ರ ಬಾರ್ಡ್ರು, ಜೈ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅಂತಾನೆ. ಖುಷಿ ಆಗ್ತದ ನಮ್ ಕಾ ಮಾತು ಆ ಮಗು ಬಾಯಲ್ಲಿ ಕೇಳ್ತಾ ಇದ್ರೆ.
ಹೌದು.
ಅರ್ಥ ಮಾಡ್ರಿ, ಎಲ್ಲರಿಗೂ ಮುಟ್ಟೈತೆ ನಮ್ಮ ಹಳ್ಳಿಕಾರ್ ಅನ್ನೋದನ್ನ. ಅದಕ್ಕೆ ಯಾರೇ ಇರ್ಬೋದು, ನೀವು ಹಳ್ಳಿಕಾರ್ ವಿಡಿಯೋ ಮಾಡ್ತಕ್ಕಂಥ ಮಾಧ್ಯಮದವರು ಎಲ್ರೂ ಅಷ್ಟೇ, ಎಲ್ಲ ಅಣ್ಣ ತಮ್ಮಂದ್ರು ಒಳ್ಳೇದಾಗ್ಲಿ. ಇನ್ಫಾರ್ಮೇಶನ್ ದಯವಿಟ್ಟು ಓನರ್ನ ಓನರ್ ಬಾಯಲ್ಲಿ ಬರೋ ಮಾತನ್ನ ಹಾಕ್ರಿ. ಸುಮ್ಮನೆ ದಾರಿಯಲ್ಲಿ ಹೋಗೋನು ಒಂದು ಮಾತು ಹೇಳೋದ್ರನ್ನ ಹಾಕೋದ್ರೆ ಅವ್ನು ಕಷ್ಟ ಬಿದ್ದು ಓರಿ ಸಾಕಿರೋನು, ಕಷ್ಟ ಬಿದ್ದು ದನ ಸಾಕಿರೋನು, ಅವನೇನಾಗೋದು?
ಹೌದು.
ಆ ಆ ಓರಿಕ್ ಏನ್ ಬಂತು ಸ್ಥಾನಮಾನ ಅವಾಗ? ಇವಾಗ ಯಾವ್ದು ನೀವು ಇಷ್ಟ ಬಂದಿರೋ ಇರೋ ಓರಿಕ ನೀವು ಹೇಳ್ಬಿಟ್ಟು ಹೋಗ್ಬಿಟ್ರೆ ಕ್ರಿಸ್ಟಿಯಾನೋ ರೊನಾಲ್ಡೋ ಅಂತ ನೀನು ಬರಿಲ್ಲ ಹೇಳಕ್ಕ, ಇಲ್ಲ ಹಾಕಕ್ಕ ಬರಿಲ್ಲ ಅಲ್ಲಿ, ಅದು ಕೃಷ್ಣ ಅಂತ ಹಾಕ್ಬಿಟ್ಟು ಹೋಗ್ಬಿಡೋದ ನೀನು?
ಹ್ಞೂ.
ಆ ಅರ್ಥ ಮಾಡ್ರಿ. ಅದ್ರಕ್ಕ ಒಂದ್ ನಾಲ್ಕೈದು ಕಮೆಂಟು ಸೂಪರ್ ಕೃಷ್ಣ ಮಗ, ಸೂಪರ್ ಕೃಷ್ಣ ಮಗ ಅಂತ.
ಹ್ಞೂ ಹ್ಞೂ.
ಅಲ್ಲಿ ಪಾಪ ಕಷ್ಟ ಬಿದ್ದು ಅವತ್ತು ವಿಡಿಯೋ ಇದ್ ಮಾಡಿದ್ದು ಸಿ ಆರ್ ಸೆವೆನ್, ಆದ್ರ ನಾವು ಹೊಟ್ಟೆನಾಗ ಒಂಬತ್ತು ತಿಂಗಳಿಗೆ ಸಾಕಿದ್ದು ಏಕಲವ್ಯನ್ ಫಸ್ಟ್ನೇ ಕರ ಹಾಕಿದ ತಾಯಿ, ಅವಕ್ ಬರಿಲ್ಲ.
ಎತ್ತಿ.
ನಾನೇನ್ ಹೇಳ್ತೀನಿ ಅರ್ಥ ಮಾಡ್ರಿ ಅಲ್ವಾ?
ಹ್ಞೂ ಹ್ಞೂ, ಹೌದೌದಣ್ಣ.
ವಿಡಿಯೋ ಮಾಡೋನೆ ಅಪ್ಪ ವಿವೇಕ ವಿನೋದ ಏನ್ ಅವನ ಹೆಸರು? ಆ ಹ್ಞೂ
ವಿಶಾಲಣ್ಣ. ವಿಶಾಲಣ್ಣ ಅವ್ರದ್ದು.
ವಿಶಾಲ್ ಇರ್ಲಿ, ಏನೋ ಗೊತ್ತೋ ಗೊತ್ತಿಲ್ದಿರೇನೋ ಅಲ್ಲೇ ಮಳವಳ್ಳಿ ಪಕ್ಕದವನೇನೋ ನೀನು ಹಾಕ್ಬಿಟ್ಟಂಗೆ ಇದೆಯಾ? ಇರ್ಲಪ್ಪ, ಈ ಥರ ತಪ್ಪುಗಳು ಮಾಡಬೇಡ್ರಿ. ಇರೋ ಬೋರಿದ್ ಹಾಕ್ರಿ. ಹ್ಞೂ ಧಾರಾಳವಾಗಿ ಇವಾಗ ಅವುಗಳ್ಕೆ ಹುಟ್ಟಿರೋದು ಹಾಕ್ರಿ, ನಮ್ಗೇನು ಹೊಟ್ಟೆ ಕಿಚ್ಚ ನಮ್ಕ ಏನನ್ನ ಹೇಳೋದು?
ಇಲ್ಲ ಅಣ್ಣ.
ಅವ್ರ ಪಾಪ ಫೋನ್ ಏನಣ್ಣ, ನಾವು ಅವತ್ತು ಒಂದ್ಸಲಿ ರಿಪೀಟ್ ಆಗೋಗಿ ತಿರ್ಗಾ ಹೋಗಿ ಕಟ್ಸಿ ನಾವು ಕರ ಹಾಕ್ಸಿದ್ದೇನಣ್ಣ ಹಿಂಗೆ ಬಂದೈತಿ ಇಲ್ಲಿ ಅಂದ ಬೇಜಾರಲ್ಲ ಅದು, ಬೇಜಾರ್ ಕೆಲಸ ತಾನೇಪ್ಪ ಅದು.
ಹೌದು.
ದಯವಿಟ್ಟು ಈ ಥರ ತಪ್ಪು ಮಾಹಿತಿಗಳು ಕೊಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಹಳ್ಳಿಕಾರ ಅಂತ ಬಂದಾಗ ಕೆಲವೊಬ್ರಿಗೆ ಇವಾಗ ಎಲ್ಲಿಲ್ದಿರ ಇರೋ ಜೋಶ್ ಬಂದ್ಬಿಟ್ಟದೆ. ಸರಿ ಬರ್ಲಿ ಪುಣ್ಯಾತ್ಮರು ಮಾಡ್ಲಿ ಯಾರುನು. ಇದು ಹಳ್ಳಿಕಾರ ಅಂತ ನಾವ್ ಹೇಳ್ದವಾಗ ನೀವೆಲ್ಲ ಎಲ್ಲಪ್ಪ ಇದ್ರಿ ಕೆಲವ್ರೆಲ್ಲನೂ ಸೋಕಾಲ್ಡು. ಆ ಇವತ್ತು ನಾನು ಎಲ್ಲೇ ಹೋಗ್ಲಿ, ಒಂದು ಸಮಯ ಸಮಾರಂಭಕ್ಕೆ ಹೋಗ್ಲಿ, ಲಾಸ್ಟಾಗಿ ನಾನು ಬಾಯಾಗ ಬರೋದು ಜೈ ಹಳ್ಳಿಕಾರೇನೆ ಅಲ್ವಾ? ನಾನು ಡಾಲರ್ ಮಾಡ್ಸಿ ಹಾಕೊಂಡಿರೋದು ನಮ್ಮ ತಾಯಿ ನನ್ಗೆ ಹಾಕಿರೋದು ಜೈ ಹಳ್ಳಿಕಾರ ಅಂತ, ಹಳ್ಳಿಕಾರ್ ಒಡೆಯ ಅಂತ ಅಲ್ಲ. ಹಳ್ಳಿಕಾರ್ ಒಡೆಯ ಅಂತ ಜನ ಪ್ರೀತಿ ನಿಂಕ ಕೊಟ್ಟಿರೋದು. ಚಾನಲ್ಗಳವ್ರು ಒಡೆಯ ಅಂತ, ಹಳ್ಳಿಕಾರ್ ಒಡೆಯ ಅಂತ ಹಾಕ್ತಾರೆ. ಯಾರು.